ದಾಳಿ ಮಾಡಿದೆ ಭಾರತ ಅಂತ, ಎಲ್ಲ ದೇಶ ನಮಗೆ ಸಪೋರ್ಟ್ ಬರುತ್ತೆ ಅಂತ pakistan ಅನ್ಕೊಂಡಿದೆ. ಆದ್ರೆ ಈಗ ಏಕಾಂಗಿಯಾಗಿ ಹೋಗ್ಬಿಟ್ಟಿದೆ pakistan.
ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಪಾಕ್ ದಾಳಿಯ ಹಿನ್ನೆಲೆಯಲ್ಲಿ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಜಮ್ಮುವಿನಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಬೇರೆ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ ನಾವು ಜಮ್ಮುನಲ್ಲಿ ಎಷ್ಟು ಮಟ್ಟಿಗೆ ಯುದ್ಧದ ಭೀತಿ ಅನ್ನೋದಕ್ಕಿಂತ ಯುದ್ಧದ ವಾತಾವರಣ. ಭೀತಿ pakistan ಕ್ಕೆ ಆಗ್ತಾ ಇದೆ, ಭಾರತಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ದಾಳಿ ಹಂಗ್ ಮಾಡ್ತಾ ಇದೀವಿ ನಾವು. ಮಿಸೈಲ್ ನಿರಂತರವಾಗಿ ಬಂದು ಬೀಳ್ತಾನೆ ಇದೆ. ಜಮ್ಮು ಏರ್ಪೋರ್ಟ್ ಅನ್ನ ಟಾರ್ಗೆಟ್ ಮಾಡಲಾಯಿತು, ಅನೇಕ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಲಾಯಿತು. ಗಡಿ ಭಾಗದಲ್ಲಂತೂ ನಿರಂತರವಾಗಿ ಡ್ರೋನ್ ಅಟ್ಯಾಕ್ಸ್, ಮಿಸೈಲ್ ಅಟ್ಯಾಕ್ಸ್ ಎಲ್ಲವೂ ಕೂಡ ಆಗ್ತಾನೆ ಇದೆ. ಅಷ್ಟೇ ನಿರಂತರವಾಗಿ ಭಾರತ ಅದನ್ನ ಹೊಡೆದುರುಳಿಸ್ತಾ ಇದೆ. ಅಷ್ಟೇ ಅಲ್ಲ, ಭಾರತ ಕೂಡ ಪ್ರತಿ ದಾಳಿಯನ್ನ ಮಾಡಿದೆ. pakistan ದ ನಗರಗಳ ಮೇಲೆ ಭಾರತ ಪ್ರತಿ ದಾಳಿಯನ್ನ ಮಾಡಿದೆ. ಯಾವ ರೀತಿ ದಾಳಿ ನಡೆಸಿದೆ, ಏನಾಗಿದೆ ಅನ್ನೋದನ್ನ ಇವತ್ತು ಬೆಳಗ್ಗೆ 10 ಗಂಟೆಗೆ ವಿದೇಶಾಂಗ ಸಚಿವಾಲಯದ ವಕ್ತಾರೆಯರು ಅಥವಾ ವಕ್ತಾರರು ಅದನ್ನ ಹೇಳಲಿದ್ದಾರೆ. Operation Sindoor 3.0ಗೆ ಭಾರತ ಸಜ್ಜಾಗ್ತಾ ಇದೆ. 1, 2 ಎರಡು ಫೇಸ್ಗಳನ್ನ ಭಾರತ ಮುಗಿಸಿ ಈಗ 3.0ಗೆ ಸಜ್ಜಾಗ್ತಾ ಇದೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೀಟಿಂಗ್ಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅನೌನ್ಸ್ಮೆಂಟ್ಸ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂವ್ಸ್ ನಡೆಯುತ್ತೆ. ಇವತ್ತು ಏನಾಗುತ್ತೆ ಅಂತ, ಮುಂದೆ ಏನ್ ಮಾಡಬೇಕು, 3.0 ಹೇಗಿರಲಿದೆ ಅನ್ನುವಂಥದ್ದನ್ನ ಡಿಸೈಡ್ ಮಾಡಲಾಗುತ್ತೆ. ಆ ನಂತರದಲ್ಲಿ ಇವತ್ತಿನ ಯುದ್ಧ ಮತ್ತೇನಾಗಲಿದೆ, pakistan ದ ಬಳಿ ಅದರ ನಾಯಕರೇ ಇಲ್ಲ, ಅದರ ಗಟ್ಟಿ.
ದಾಳಿ ಮಾಡಿದೆ ಭಾರತ ಅಂತ, ಎಲ್ಲ ದೇಶ ನಮಗೆ ಸಪೋರ್ಟ್ ಬರುತ್ತೆ ಅಂತ pakistan ಅನ್ಕೊಂಡಿದೆ. ಆದ್ರೆ ಈಗ ಏಕಾಂಗಿಯಾಗಿ ಹೋಗ್ಬಿಟ್ಟಿದೆ pakistan.
ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಪಾಕ್ ದಾಳಿಯ ಹಿನ್ನೆಲೆಯಲ್ಲಿ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಜಮ್ಮುವಿನಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಬೇರೆ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ ನಾವು ಜಮ್ಮುನಲ್ಲಿ ಎಷ್ಟು ಮಟ್ಟಿಗೆ ಯುದ್ಧದ ಭೀತಿ ಅನ್ನೋದಕ್ಕಿಂತ ಯುದ್ಧದ ವಾತಾವರಣ. ಭೀತಿ pakistan ಕ್ಕೆ ಆಗ್ತಾ ಇದೆ, ಭಾರತಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ದಾಳಿ ಹಂಗ್ ಮಾಡ್ತಾ ಇದೀವಿ ನಾವು.
ಮಿಸೈಲ್ ನಿರಂತರವಾಗಿ ಬಂದು ಬೀಳ್ತಾನೆ ಇದೆ. ಜಮ್ಮು ಏರ್ಪೋರ್ಟ್ ಅನ್ನ ಟಾರ್ಗೆಟ್ ಮಾಡಲಾಯಿತು, ಅನೇಕ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಲಾಯಿತು. ಗಡಿ ಭಾಗದಲ್ಲಂತೂ ನಿರಂತರವಾಗಿ ಡ್ರೋನ್ ಅಟ್ಯಾಕ್ಸ್, ಮಿಸೈಲ್ ಅಟ್ಯಾಕ್ಸ್ ಎಲ್ಲವೂ ಕೂಡ ಆಗ್ತಾನೆ ಇದೆ. ಅಷ್ಟೇ ನಿರಂತರವಾಗಿ ಭಾರತ ಅದನ್ನ ಹೊಡೆದುರುಳಿಸ್ತಾ ಇದೆ. ಅಷ್ಟೇ ಅಲ್ಲ, ಭಾರತ ಕೂಡ ಪ್ರತಿ ದಾಳಿಯನ್ನ ಮಾಡಿದೆ. pakistan ದ ನಗರಗಳ ಮೇಲೆ ಭಾರತ ಪ್ರತಿ ದಾಳಿಯನ್ನ ಮಾಡಿದೆ. ಯಾವ ರೀತಿ ದಾಳಿ ನಡೆಸಿದೆ, ಏನಾಗಿದೆ ಅನ್ನೋದನ್ನ ಇವತ್ತು ಬೆಳಗ್ಗೆ 10 ಗಂಟೆಗೆ ವಿದೇಶಾಂಗ ಸಚಿವಾಲಯದ ವಕ್ತಾರೆಯರು ಅಥವಾ ವಕ್ತಾರರು ಅದನ್ನ ಹೇಳಲಿದ್ದಾರೆ. Operation sindoor 3.0ಗೆ ಭಾರತ ಸಜ್ಜಾಗ್ತಾ ಇದೆ. 1, 2 ಈ ಎರಡು ಫೇಸ್ಗಳನ್ನ ಭಾರತ ಮುಗಿಸಿ ಈಗ 3.0ಗೆ ಸಜ್ಜಾಗ್ತಾ ಇದೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೀಟಿಂಗ್ಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅನೌನ್ಸ್ಮೆಂಟ್ಸ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂವ್ಸ್ ನಡೆಯುತ್ತೆ ಇವತ್ತು. ಏನಾಗುತ್ತೆ ಅಂತ, ಮುಂದೆ ಏನ್ ಮಾಡಬೇಕು, 3.0 ಹೇಗಿರಲಿದೆ ಅನ್ನುವಂಥದ್ದನ್ನ ಡಿಸೈಡ್ ಮಾಡಲಾಗುತ್ತೆ. ಆ ನಂತರದಲ್ಲಿ ಇವತ್ತಿನ ಯುದ್ಧ ಮತ್ತೇನಾಗಲಿದೆ, pakistan ದ ಬಳಿ ಅದರ ನಾಯಕರೇ ಇಲ್ಲ, ಅದರ ಗಟ್ಟಿ.
ದಾಳಿ ಮಾಡಿದೆ ಭಾರತ ಅಂತ ಎಲ್ಲ ದೇಶ ನಮಗೆ ಸಪೋರ್ಟ್ ಬರುತ್ತೆ ಅಂತ pakistan ಅನ್ಕೊಂಡಿದೆ. ಆದ್ರೆ ಈಗ ಏಕಾಂಗಿಯಾಗಿ ಹೋಗ್ಬಿಟ್ಟಿದೆ pakistan.
ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಪಾಕ್ ದಾಳಿಯ ಹಿನ್ನೆಲೆಯಲ್ಲಿ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಜಮ್ಮುವಿನಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಬೇರೆ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ ನಾವು ಜಮ್ಮುನಲ್ಲಿ ಎಷ್ಟು ಮಟ್ಟಿಗೆ ಯುದ್ಧದ ಭೀತಿ, ಭೀತಿ ಅನ್ನೋದಕ್ಕಿಂತ ಯುದ್ಧದ ವಾತಾವರಣ. ಭೀತಿ pakistan ಕ್ಕೆ ಆಗ್ತಾ ಇದೆ, ಭಾರತಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ದಾಳಿ ಹಂಗ್ ಮಾಡ್ತಾ ಇದೀವಿ ನಾವು. ಮಿಸೈಲ್ ನಿರಂತರವಾಗಿ ಬಂದು ಬೀಳ್ತಾನೆ ಇದೆ. ಜಮ್ಮು ಏರ್ಪೋರ್ಟ್ ಅನ್ನ ಟಾರ್ಗೆಟ್ ಮಾಡಲಾಯಿತು, ಅನೇಕ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಲಾಯಿತು. ಗಡಿ ಭಾಗದಲ್ಲಂತೂ ನಿರಂತರವಾಗಿ ಡ್ರೋನ್ ಅಟ್ಯಾಕ್ಸ್, ಮಿಸೈಲ್ ಅಟ್ಯಾಕ್ಸ್ ಎಲ್ಲವೂ ಕೂಡ ಆಗ್ತಾನೆ ಇದೆ. ಅಷ್ಟೇ ನಿರಂತರವಾಗಿ ಭಾರತ ಅದನ್ನ ಹೊಡೆದುರುಳಿಸ್ತಾ ಇದೆ. ಅಷ್ಟೇ ಅಲ್ಲ, ಭಾರತ ಕೂಡ ಪ್ರತಿ ದಾಳಿಯನ್ನ ಮಾಡಿದೆ. pakistan ದ ನಗರಗಳ ಮೇಲೆ ಭಾರತ ಪ್ರತಿ ದಾಳಿಯನ್ನ ಮಾಡಿದೆ. ಯಾವ ರೀತಿ ದಾಳಿ ನಡೆಸಿದೆ, ಏನಾಗಿದೆ ಅನ್ನೋದನ್ನ ಇವತ್ತು ಬೆಳಗ್ಗೆ 10 ಗಂಟೆಗೆ ವಿದೇಶಾಂಗ ಸಚಿವಾಲಯದ ವಕ್ತಾರೆಯರು ಅಥವಾ ವಕ್ತಾರರು ಅದನ್ನ ಹೇಳಲಿದ್ದಾರೆ. Operation sindoor 3.0ಗೆ ಭಾರತ ಸಜ್ಜಾಗ್ತಾ ಇದೆ. 1, 2 ಈ ಎರಡು ಫೇಸ್ಗಳನ್ನ ಭಾರತ ಮುಗಿಸಿ ಈಗ 3.0ಗೆ ಸಜ್ಜಾಗ್ತಾ ಇದೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೀಟಿಂಗ್ಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅನೌನ್ಸ್ಮೆಂಟ್ಸ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂವ್ಸ್ ನಡೆಯುತ್ತೆ ಇವತ್ತು. ಏನಾಗುತ್ತೆ ಅಂತ, ಮುಂದೆ ಏನ್ ಮಾಡಬೇಕು, 3.0 ಹೇಗಿರಲಿದೆ ಅನ್ನುವಂಥದ್ದನ್ನ ಡಿಸೈಡ್ ಮಾಡಲಾಗುತ್ತೆ.
ಆ ನಂತರದಲ್ಲಿ ಇವತ್ತಿನ ಯುದ್ಧ ಮತ್ತೇನಾಗಲಿದೆ? pakistan ದ ಬಳಿ ಅದರ ನಾಯಕರೇ ಇಲ್ಲ, ಅದರ ಗಟ್ಟಿ.
ದಾಳಿ ಮಾಡಿದೆ ಭಾರತ ಅಂತ ಎಲ್ಲ ದೇಶ ನಮಗೆ ಸಪೋರ್ಟ್ ಬರುತ್ತೆ ಅಂತ pakistan ಅನ್ಕೊಂಡಿದೆ. ಆದ್ರೆ ಈಗ ಏಕಾಂಗಿಯಾಗಿ ಹೋಗ್ಬಿಟ್ಟಿದೆ pakistan.
ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಪಾಕ್ ದಾಳಿಯ ಹಿನ್ನೆಲೆಯಲ್ಲಿ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಜಮ್ಮುವಿನಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಬೇರೆ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ ನಾವು ಜಮ್ಮುನಲ್ಲಿ ಎಷ್ಟು ಮಟ್ಟಿಗೆ ಯುದ್ಧದ ಭೀತಿ ಅನ್ನೋದಕ್ಕಿಂತ ಯುದ್ಧದ ವಾತಾವರಣ. ಭೀತಿ pakistan ಕ್ಕೆ ಆಗ್ತಾ ಇದೆ, ಭಾರತಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ದಾಳಿ ಹಂಗ್ ಮಾಡ್ತಾ ಇದೀವಿ ನಾವು. ಮಿಸೈಲ್ ನಿರಂತರವಾಗಿ ಬಂದು ಬೀಳ್ತಾನೆ ಇದೆ. ಜಮ್ಮು ಏರ್ಪೋರ್ಟ್ ಅನ್ನ ಟಾರ್ಗೆಟ್ ಮಾಡಲಾಯಿತು, ಅನೇಕ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಲಾಯಿತು. ಗಡಿ ಭಾಗದಲ್ಲಂತೂ ನಿರಂತರವಾಗಿ ಡ್ರೋನ್ ಅಟ್ಯಾಕ್ಸ್, ಮಿಸೈಲ್ ಅಟ್ಯಾಕ್ಸ್ ಎಲ್ಲವೂ ಕೂಡ ಆಗ್ತಾನೆ ಇದೆ. ಅಷ್ಟೇ ನಿರಂತರವಾಗಿ ಭಾರತ ಅದನ್ನ ಹೊಡೆದುರುಳಿಸ್ತಾ ಇದೆ. ಅಷ್ಟೇ ಅಲ್ಲ, ಭಾರತ ಕೂಡ ಪ್ರತಿ ದಾಳಿಯನ್ನ ಮಾಡಿದೆ. pakistan ದ ನಗರಗಳ ಮೇಲೆ ಭಾರತ ಪ್ರತಿ ದಾಳಿಯನ್ನ ಮಾಡಿದೆ. ಯಾವ ರೀತಿ ದಾಳಿ ನಡೆಸಿದೆ, ಏನಾಗಿದೆ ಅನ್ನೋದನ್ನ ಇವತ್ತು ಬೆಳಗ್ಗೆ 10 ಗಂಟೆಗೆ ವಿದೇಶಾಂಗ ಸಚಿವಾಲಯದ ವಕ್ತಾರೆಯರು ಅಥವಾ ವಕ್ತಾರರು ಅದನ್ನ ಹೇಳಲಿದ್ದಾರೆ. Operation sindoor 3.0ಗೆ ಭಾರತ ಸಜ್ಜಾಗ್ತಾ ಇದೆ. 1, 2 ಈ ಎರಡು ಫೇಸ್ಗಳನ್ನ ಭಾರತ ಮುಗಿಸಿ ಈಗ 3.0ಗೆ ಸಜ್ಜಾಗ್ತಾ ಇದೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೀಟಿಂಗ್ಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅನೌನ್ಸ್ಮೆಂಟ್ಸ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂವ್ಸ್ ನಡೆಯುತ್ತೆ ಇವತ್ತು. ಏನಾಗುತ್ತೆ ಅಂತ, ಮುಂದೆ ಏನ್ ಮಾಡಬೇಕು, 3.0 ಹೇಗಿರಲಿದೆ ಅನ್ನುವಂಥದ್ದನ್ನ ಡಿಸೈಡ್ ಮಾಡಲಾಗುತ್ತೆ. ಆ ನಂತರದಲ್ಲಿ ಇವತ್ತಿನ ಯುದ್ಧ ಮತ್ತೇನಾಗಲಿದೆ? pakistan ದ ಬಳಿ ಅದರ ನಾಯಕರೇ ಇಲ್ಲ, ಅದರ ಗಟ್ಟಿ.
ದಾಳಿ ಮಾಡಿದೆ ಭಾರತ ಅಂತ ಎಲ್ಲ ದೇಶ ನಮಗೆ ಸಪೋರ್ಟ್ ಬರುತ್ತೆ ಅಂತ pakistan ಅನ್ಕೊಂಡಿದೆ. ಆದ್ರೆ ಈಗ ಏಕಾಂಗಿಯಾಗಿ ಹೋಗ್ಬಿಟ್ಟಿದೆ pakistan.
ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಪಾಕ್ ದಾಳಿಯ ಹಿನ್ನೆಲೆಯಲ್ಲಿ ಒಮರ್ ಅಬ್ದುಲ್ಲಾ ಪ್ರಯಾಣ ಮಾಡ್ತಾ ಇದ್ದಾರೆ. ಜಮ್ಮುವಿನಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಇವತ್ತು ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಬೇರೆ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ ನಾವು ಜಮ್ಮುನಲ್ಲಿ ಎಷ್ಟು ಮಟ್ಟಿಗೆ ಯುದ್ಧದ ಭೀತಿ ಅನ್ನೋದಕ್ಕಿಂತ ಯುದ್ಧದ ವಾತಾವರಣ. ಭೀತಿ pakistan ಕ್ಕೆ ಆಗ್ತಾ ಇದೆ, ಭಾರತಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ದಾಳಿ ಹಂಗ್ ಮಾಡ್ತಾ ಇದೀವಿ ನಾವು.
ಮಿಸೈಲ್ ನಿರಂತರವಾಗಿ ಬಂದು ಬೀಳ್ತಾನೆ ಇದೆ. ಜಮ್ಮು ಏರ್ಪೋರ್ಟ್ ಅನ್ನ ಟಾರ್ಗೆಟ್ ಮಾಡಲಾಯಿತು, ಅನೇಕ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಲಾಯಿತು. ಗಡಿ ಭಾಗದಲ್ಲಂತೂ ನಿರಂತರವಾಗಿ ಡ್ರೋನ್ ಅಟ್ಯಾಕ್ಸ್, ಮಿಸೈಲ್ ಅಟ್ಯಾಕ್ಸ್ ಎಲ್ಲವೂ ಕೂಡ ಆಗ್ತಾನೆ ಇದೆ. ಅಷ್ಟೇ ನಿರಂತರವಾಗಿ ಭಾರತ ಅದನ್ನ ಹೊಡೆದುರುಳಿಸ್ತಾ ಇದೆ. ಅಷ್ಟೇ ಅಲ್ಲ, ಭಾರತ ಕೂಡ ಪ್ರತಿ ದಾಳಿಯನ್ನ ಮಾಡಿದೆ. pakistan ದ ನಗರಗಳ ಮೇಲೆ ಭಾರತ ಪ್ರತಿ ದಾಳಿಯನ್ನ ಮಾಡಿದೆ. ಯಾವ ರೀತಿ ದಾಳಿ ನಡೆಸಿದೆ, ಏನಾಗಿದೆ ಅನ್ನೋದನ್ನ ಇವತ್ತು ಬೆಳಗ್ಗೆ 10 ಗಂಟೆಗೆ ವಿದೇಶಾಂಗ ಸಚಿವಾಲಯದ ವಕ್ತಾರೆಯರು ಅಥವಾ ವಕ್ತಾರರು ಅದನ್ನ ಹೇಳಲಿದ್ದಾರೆ. Operation sindoor 3.0ಗೆ ಭಾರತ ಸಜ್ಜಾಗ್ತಾ ಇದೆ. 1, 2 ಈ ಎರಡು ಫೇಸ್ಗಳನ್ನ ಭಾರತ ಮುಗಿಸಿ ಈಗ 3.0ಗೆ ಸಜ್ಜಾಗ್ತಾ ಇದೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೀಟಿಂಗ್ಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅನೌನ್ಸ್ಮೆಂಟ್ಸ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂವ್ಸ್ ನಡೆಯುತ್ತೆ ಇವತ್ತು. ಏನಾಗುತ್ತೆ ಅಂತ, ಮುಂದೆ ಏನ್ ಮಾಡಬೇಕು, 3.0 ಹೇಗಿರಲಿದೆ ಅನ್ನುವಂಥದ್ದನ್ನ ಡಿಸೈಡ್ ಮಾಡಲಾಗುತ್ತೆ. ಆ ನಂತರದಲ್ಲಿ ಇವತ್ತಿನ ಯುದ್ಧ ಮತ್ತೇನಾಗಲಿದೆ, pakistan ದ ಬಳಿ ಅದರ ನಾಯಕರೇ ಇಲ್ಲ, ಅದರ ಗಟ್ಟಿ.